ಇದು ಇಂಟರ್ನ್ಯಾಷನಲ್ ಲೆವೆಲ್ ಹೈಟೆಕ್, ನಮ್ಮ ಕಾಫಿ ಇಂಡಸ್ಟ್ರಿಗೆ ಭಾರಿ ಒಳ್ಳೆ boosting.
This event is helping us to take the Indian coffee to the next level.
So ಎಲ್ಲ ಕಾಫೀಸ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಒಳ್ಳೆ ಒಂದು ಸ್ಟೇಜ್ ಆಗಿದೆ ಇದು.
South India, all of them are coffee lovers. ಆ ಲೆಕ್ಕದಲ್ಲಿ ಇಲ್ಲಿ ಮಾಡಿರೋದು ತುಂಬ ಒಳ್ಳೆಯದು.
ನಮ್ಮ ಕಾಫಿನ ವರ್ಲ್ಡ್ ಲೆವೆಲಲ್ಲಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಇದೊಂದು platform.
It's good to be part of this exhibition in the community.
Increasing consumption of coffee in India, that is the main target, and improving quality of coffee.
I am a coffee ಬೆಳೆಗಾರ from Chikmagalur district, and ಇದು ಭಾಳ ಒಂಥರ ಒಳ್ಳೆ ಪ್ರೋಗ್ರಾಮ್, ಯಾಕೆಂದರೆ ನಮ್ಮೆಲ್ಲರಿಗೆ ಅನುಕೂಲ ಆಗ್ತದೆ. We get to meet different types of roasters, buyers, ಎಲ್ಲ ಬೇರೆ ಬೇರೆ ಕಡೆಯಿಂದ ಇಂಡಿಯಾಯಿಂದ ಬಂದಿದ್ದಾರೆ. ಈಗ ಎಲ್ಲಕ್ಕಿಂತ ಜಾಸ್ತಿ ನಾವು ಕಾಫಿ ಬೆಳೆಯೋದು ಕರ್ನಾಟಕದಲ್ಲಿ. ಆ್ಯಂಡ್ ಪ್ರತಿ ವರ್ಷ ಈ ಥರ ಒಳ್ಳೆ ಕಾರ್ಯಕ್ರಮ ಆದರೆ India the growth story of coffee will keep progressing ಅಂತ ಹೇಳ್ಬೋದು.
ನಮ್ಮ ಕಾಫಿನ ವರ್ಲ್ಡ್ ಲೆವೆಲಲ್ಲಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಇದೊಂದು ಪ್ಲಾಟ್ಫಾರ್ಮು. ಸೊ ಈ ಪ್ಲಾಟ್ಫಾರ್ಮಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಕಾಫಿ ಗ್ರೋವರ್ಸು ಮತ್ತು ಕಾಫಿ ಸೇಲ್ ಮಾಡೋ ಕಂಪ್ನೀಸ್ಗಳೇ ಎಸ್ಟಾಬ್ಲಿಷ್ ಆಗಿದೆ. ಇಲ್ಲಿ ನಿಮಗೆ purely coffee, coffee, coffee. So majority of the coffee grow ಆಗೋದೇ ನಮ್ಮ ಕರ್ನಾಟಕ ರೀಜನಿಂದ. ಸೊ ಹಾಗಾಗಿ ಇದನ್ನು ನಾವು ಎವ್ರಿ ಇಯರು ಬೆಂಗಳೂರಲ್ಲೇ ಮಾಡ್ತೀವಿ.
ಸೊ ಆಲ್ಮೋಸ್ಟ್ ಎಲ್ಲ ಕಾಫಿ ಪ್ಲಾಂಟರ್ಸ್ ಇಲ್ಲಿದ್ದಾರೆ, ಕೆಫೇಸ್ ಬಂದು ಸ್ಟಾಲ್ ಹಾಕಿದ್ದಾರೆ, ಸೊ ರೋಸ್ಟರ್ಸ್ ಇದ್ದಾರೆ. ಸೊ ಎಲ್ಲ ಕಾಫೀಸ್ ಬಗ್ಗೆ ತಿಳ್ಕೊಳ್ಳೋಕ್ಕೂ ಒಳ್ಳೆ ಒಂದು ಸ್ಟೇಜ್ ಆಗಿದೆ ಇದು. ನಮ್ಮದು ಆ್ಯಕ್ಚುಲಿ ಬಿಗ್ ಕಪ್ ಕೆಫೆ ಅಂತ ನಮ್ಮದು ಮದರ್ ಔಟ್ಲೆಟ್ ಬಂದು ಮಡಿಕೇರಿಯಲ್ಲಿದೆ. ನಮ್ಮದು 7th generation sandal card ಎಸ್ಟೇಟಿಂದ coffee source ಮಾಡ್ತೀವಿ ನಾವು.
ಮುಂಚೆ ನಾನು ಕಾಫಿ ಸಂತೆಗೆ ಹೋಗಿದ್ದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ಇನ್ನೂ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಆಮೇಲೆ ಕಾಫಿ ಎಕ್ವಿಪ್ಮೆಂಟ್, ಬೀನ್ಸು ಮತ್ತು ವೆರೈಟಿ ಸ್ಪೆಷಾಲಿಟಿ ಕಾಫಿ ಅದೆಲ್ಲ ನೋಡಿ ತುಂಬ ಖುಷಿಯಾಗುತ್ತೆ. ಆಮೇಲೆ ಫ್ಲೇವರ್ ತುಂಬ ತುಂಬ ಡಿಫ್ರೆಂಟ್ ಫ್ಲೇವರ್ ಇರುತ್ತಲ್ಲ, ಅದು ಇಂಥ ಜಾಗದಲ್ಲೇ ನಮಗೆ ಟೇಸ್ಟ್ ನೋಡೋಕ್ಕೆ ಸಿಗುತ್ತೆ. ಆ ಥರ South India all of them are coffee lovers. ಆ ಲೆಕ್ಕದಲ್ಲಿ ಇಲ್ಲಿ ಮಾಡಿರೋದು ತುಂಬ ಒಳ್ಳೆಯದು.
ಇದು Speciality Coffee Association plus Coffee Board joint collaborative arrangement. ಮತ್ತು ಕಾಫಿಲಿರೋಂಥ ವೆರೈಟೀಸು ಮತ್ತು ಅದರಲ್ಲಿರೋಂಥ ಬ್ರ್ಯಾಂಡ್ಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಹೈಟೆಕ್, ನಮ್ಮ ಕಾಫಿ ಇಂಡಸ್ಟ್ರಿಗೆ ಭಾರಿ ಒಳ್ಳೆ ಬೂಸ್ಟಿಂಗು. ಚಿಕ್ಕಮಗಳೂರು, ಕೊಡಗು, ಹಾಸನ್ ಅಲ್ಲಿ ಒಂದು 10-15 ಲೋಕಲ್ ವೆರೈಟೀಸ್ಗಳಿದೆ. ಅದರಲ್ಲಿ ಹೇಗೆ ಟ್ರೇಡಿಂಗು, ರೋಸ್ಟಿಂಗು ಅದನ್ನೆಲ್ಲ ಇಲ್ಲಿ ನೋಡ್ಬೋದು ನೀವು.
This is a compact E8 grinder. So it has 83 millimeters of burrs, and this is compact i6 Pro. It has 64 millimeters of burr. With this, you can set 3 different doses. Like if you want to grind for 16 grams, if you want to grind for 18 grams or 20 grams, those options can be chosen. Now I have set it for 16 grams. I'll just press and it will give 16 grams in just 3.5 seconds. After that, we'll do a auto tamping with Perfex machine. It will automatically level and press the button. Now we'll froth the milk for our coffee.
Program ಚೆನ್ನಾಗಿ ಆಗ್ತಿದೆ. ಕರ್ನಾಟಕದಲ್ಲಿ ಕಾಫಿ ಬೆಳೀತಾ ಇದ್ದೀವಲ್ಲ, ನಮಗೆ ಎಲ್ಲರಿಗೂ ತುಂಬ ಖುಷಿ ಇದೆ. ಇದು ಕೂಡ ಇನ್ನೂ ಜಾಸ್ತಿ ಆಗ್ತಾ ಇರ್ಬೇಕು ಈ ಥರ ಈವೆಂಟ್ಗಳೆಲ್ಲ.
ಸರ್, ಇದು ನಮ್ಮ ಇಂಡಿಯನ್ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ ಬಂದು ಚೆನ್ನಾಗಿ ಮಾಡಿದ್ದಾರೆ, ಆರ್ಗನೈಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಕಾಫಿ ಬೆಳೀತಾ ಇದ್ದಾರೆ, ಅದರಿಂದ ಬ್ರ್ಯಾಂಡಿಂಗ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಇಲ್ಲಿಂದನೇ ಎಲ್ಲ ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂತ ಎಲ್ಲರ ಜನಕ್ಕೂ ಗೊತ್ತಾಗೋಕ್ಕೆ ಈ ಈವೆಂಟ್ ಬಂದು ಆರ್ಗನೈಸ್ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ನಮ್ಗೆ ತುಂಬ ಖುಷಿಯಾಗಿದೆ sir.
It was interesting. We tried a lot of coffee, different coffee. And actually, we are from Japan and we didn't know there are so many coffee companies in India. So it was a great opportunity for us.
This program is the first time is conducted by Specialty Coffee Association of India as well as the Coffee Board of India. This is the first kind of a coffee festival which is happening in Bangalore. This festival is a more core into the coffee segment, coffee community. People come together and celebrate within a large way. And we were here to present Probat. Probat is a basically 155-year-old company. It's a good to be part of this exhibition and the community, which we are showcasing our product.
For any coffee, the espresso shot is the base. So here we have the espresso machine with inbuilt grinder, because the fresh grinded coffee is important to make a good cup. So you grind here and then you pull out a shot. If in case you want to make a cappuccino, you can froth the milk and add to the espresso shot. If in case you want to make an Americano, then you can add hot water. So this is the lineup for different range. So right now what we saw was the home range, and we have few cafe range also, wherein we have a semi-automatic machine, we have fully automatics, we have the cold drip tower wherein your ice goes here, your grounded coffee goes here, and it takes a drip mechanism wherein your cold brew comes down. That's a La Marzocco, wherein in cafes there's a different cafe barista wherein they can froth, and if there is a busy cafe, so you put your milk and press a button based on the temperature, how thick you want the foam, this will do auto foaming. This is a two-step machine wherein you have two hoppers with the two portafilters. This you can manually froth, and this is a auto foaming. You just keep the milk pitcher and it will froth automatically. This is a fully automatic where you put the coffee, different powders. This is a display wherein you can customize your beverage, and you just press a button and your coffee is out. So milk is also connected to this.
Program ಒಳ್ಳೆ ಚೆನ್ನಾಗಿತ್ತು. From the planters, coffee growers, roasters and coffee equipments ಮಾಡೋರು, ಕ್ಯಾಫೆ ಎಲ್ಲ. ಸೊ ಇದು ಒಂದು ಕಮ್ಯುನಿಟಿ ಥರ ಇದೆ. Full everybody is actually involved in it kind. So it is also a good connect for people to come and if say for example if somebody wants to have a coffee shop or ಇಲ್ಲ ರೋಸ್ಟಿಂಗ್ ಇಲ್ಲ ಗ್ರೀನ್ ಬೀನ್ಸ್ ಸೋರ್ಸ್ ಮಾಡಿದ್ರು, this is the best event for them to come and visit. So they get everybody is in one roof. This event is helping us to take the Indian coffee to the next level. India as such grows is the fifth largest producer of coffee. ಅದು ನಾವು ಒಳ್ಳೆ ಕಾಫಿ ಮಾಡ್ತೀವಿ, but how do we take it to the world? So this is the right platform for that kind. ಇವತ್ತು ನಾವು ಹಟ್ಟಿ ಕಾಫಿಯಲ್ಲಿಂದು we are also trying to push our Indian traditional South Indian filter coffees, because ಎಲ್ಲರೂ ಇರ್ತಾರೆ, they are serving cappuccino, Americano ಎಲ್ಲ, ಇಂಡಿಯನೋ ಎಲ್ಲ. ಬಟ್ ನಾವು ಬಂದ್ಬಿಟ್ಟು Indian traditional South Indian filter coffee ಹೆಂಗೆ ಸ್ಟಾರ್ಟ್ ಆಗಿದೆಯೋ ಅದೇ ಥರ ಇವತ್ತು ಮಾಡ್ತಾ ಇದ್ದೀವಿ.
ಇಲ್ಲಿ ಪಾರ್ಟಿಸಿಪೆಂಟ್ಸು ಕಾಫಿ ಬೆಳೆಗಾರರು, ಆಮೇಲೆ ಕಾಫಿ ಟ್ರೇಡರ್ಸು, ಕೆಫೆ ಓನರ್ಸು, ರೋಸ್ಟರ್ಸು. ಈಗ ಇನ್ನೊಂದು ಹೊಸ ಬಿಸ್ನೆಸ್ ಏನು ಡೆವಲಪ್ ಆಗಿದೆ ಅಂದರೆ ಎಕ್ವಿಪ್ಮೆಂಟ್ಸು, ಲೈಕ್ ರೋಸ್ಟಿಂಗ್ ಇದು ಮೆಷಿನ್ಸು, ಆಮೇಲೆ ಬ್ರೂಯಿಂಗ್ ಮೆಷಿನ್ಸು, ಆಮೇಲೆ ನಾವು ಮನೆಯಲ್ಲಿ ಮಾಡೋವಕ್ಕೆಲ್ಲ ಈಗ ಬೇರೆ ಬೇರೆ ಥರ ಬಂದಿದೆ ಫಿಲ್ಟರ್ಗಳು, not regular ನಮ್ಮ ಫಿಲ್ಟ್ರ್ ಮಾತ್ರ ಅಲ್ಲ. ಸೊ ಅದನ್ನೆಲ್ಲ ಮಾರೋರು ದೊಡ್ಡ ದೊಡ್ಡ ಅಂಗಡಿಗಳು ಮಾಡ್ತಾಯಿದ್ದಾರೆ ಪ್ಯಾನ್ ಇಂಡಿಯಾ.
ಅವರೆಲ್ಲ ನಮ್ಮ ಎಕ್ಸಿಬಿಟರ್ಸು. ಆಮೇಲೆ coffee allied products like packaging, milk, alternate milk like soya milk is becoming popular. ಆಮೇಲೆ ಕಾಫಿ ಇಂಗ್ರೀಡಿಯೆಂಟ್ಸ್ ಬರುತ್ತೆ, ಸಿರಪ್ಗಳು, ಇವರೆಲ್ಲ ನಮ್ಮ ಕಸ್ಟಮರ್ಸ್.
ಇದು ಎಷ್ಟು ವರ್ಷದಿಂದ ನಡೀತಾ ಇದೆ?
ಈಗ ಸಿ ಚಾಂಪಿಯನ್ಶಿಪ್ಪು ನಾವು 25 ವರ್ಷ ಆಯಿತು ಶುರು ಮಾಡಿ. ಅಂದರೆ ಬರೀ ಬೆರಿಸ್ಟಾ ಚಾಂಪಿಯನ್ಶಿಪ್ ಅಂತ ಮಾಡ್ತಿದ್ದು. ಈಗ ಲೇಟೆಸ್ಟ್ ನಾವೀಗ ಬೆರಿಸ್ಟಾ ಚಾಂಪಿಯನ್ ಜೊತೆಗೆ ಲಾತೆ ಆರ್ಟ್ ಅಂತ ಒಂದು ಚಾಂಪಿಯನ್ಶಿಪ್ ಮಾಡ್ತೀವಿ. ಅದು ಈ ಕಪ್ ಕೊಟ್ಟಾಗ ಅದರಲ್ಲಿ ಚಿತ್ರ ಬಿಡಿಸಿರ್ತಾರಲ್ಲ, ಅದೇ ಒಂದು ವರ್ಲ್ಡ್ ಚಾಂಪಿಯನ್ಶಿಪ್ ಇದೆ. ಆಮೇಲೆ ಬ್ರೂವರ್ಸ್ ಕಪ್ ಚಾಂಪಿಯನ್ಶಿಪ್ ಅಂತ ಬಂದಿದೆ. ಆಮೇಲೆ ಕಾಫಿ ಇನ್ ಗುಡ್ ಸ್ಪಿರಿಟ್ಸ್ ಅಂತ, ಲೈಕ್ ಕಾಕ್ಟೇಲ್ ಇನ್ ಕಾಫಿ, ಅದ್ರದ್ದು ಬಂದಿದೆ. ಆಮೇಲೆ ಫಿಲ್ಟರ್ ಕಾಫಿನ ನಾವು ವರ್ಲ್ಡ್ ಲೆವೆಲಿಗೆ ತಗೊಂಡೋಗೋಣ ಅಂತ. ಫಿಲ್ಟರ್ ಕಾಫಿ ಈಗ ನೀವು ನಮ್ಮ ರೆಕಾರ್ಡ್ ನೋಡಿದರೆ they say it is the second best coffee way of drinking coffee ಅಂತ, ಯಾವುದು ಫಿಲ್ಟರ್ ಕಾಫಿ. ಸೊ ಅದನ್ನು we want to take it to the world market. See, ಇಂಡ್ಯಾದಲ್ಲಿ ನಾವು 70% ಕರ್ನಾಟಕ ಶೇರ್ ಇದೆ, 70% ಪ್ರೊಡಕ್ಷನ್ನು ಪ್ಲಸ್ ಕಾಫಿ ಕನ್ಸಂಪ್ಷನ್ನು ತಮಿಳ್ನಾಡು ಕರ್ನಾಟಕನೇ maximum. So India seventh largest producer in the world, but overall production ತಗೊಂಡ್ರೆ we are only about 4 to 5%. ಯಾಕೆಂದರೆ ಬ್ರೆಜಿಲೇ 50% ಹತ್ತತ್ರ ಬೆಳೆಯುತ್ತೆ. ಆಮೇಲೆ ವಿಯೆಟ್ನಾಮ್ ಒಂದು 20% ಬೆಳೆಯುತ್ತೆ, ಕೊಲಂಬಿಯಾ ಬೆಳೆಯುತ್ತೆ. ಸೊ ನಾವು ಸೆವೆಂತ್ ಲಾರ್ಜೆಸ್ಟ್ ಪ್ರೊಡ್ಯೂಸರ್ಸು.
ಈ ಕಾಫಿದು ಇಶ್ಯೂಸ್ ಕೆಲವು, ಲೇಬರ್ ಇಶ್ಯೂ ಮೇಜರ್, ಅದಕ್ಕೆಲ್ಲ ಏನು ಚಿಂತನೆ ನಡೀತಾ ಇದೆ?
ತುಂಬ ಚಿಂತನೆ ನಡೀತಿದೆ ಸರ್. ಕಾಫಿ ಲೇಬರ್ ಶಾರ್ಟೇಜ್ ಒಂದು ಮೇಜರ್ ಇಶ್ಯೂ. ಆ್ಯಂಡ್ ನಮಗೆ ಕಾಫಿ ಇಂಡಸ್ಟ್ರಿ ಅಂತ ಮಾಡಿಬಿಟ್ಟಿದ್ದಾರೆ ಲೇಬರ್ಗೋಸ್ಕರ. ಬೇರೆ ಯಾವುದಕ್ಕೂ ಇಂಡಸ್ಟ್ರಿ ಸ್ಟೇಟಸ್ ಇಲ್ಲ ನಮಗೆ. ಇದಕ್ಕೆ ಮಾತ್ರ ಇಂಡಸ್ಟ್ರಿ ಅಂತ ಸ್ಟೇಟಸ್ ಮಾಡಿ all the benefits what we give as a industrial labour we give. So ನಮಗೆ ವರ್ಷ ವರ್ಷ ನಮ್ಮ ಅಸೋಸಿಯೇಷನ್ನವರೆಲ್ಲ ಕೂತ್ಕೊಂಡು ಲೇಬರ್ ಅಸೋಸಿಯೇಷನ್ ಸೇರಿಸಿ ರೇಟ್ನ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. ಅಷ್ಟು ಕೊಟ್ಟರು ಜನ ಬರ್ತಾ ಇಲ್ಲ. That is another major problem. ಈಗೆಲ್ಲ ಮೈಗ್ರೇಟರಿ ಲೇಬರ್ ನಮ್ಮಲ್ಲಿ. ಸೊ ನಾವು dependent fully on migratory labour. ಹಿಂದೆ ತಮಿಳ್ನಾಡಿಂದ ಎಲ್ಲ ಬರೋರು, ಈಗ ಅವರು ಇಲ್ಲವೇ ಇಲ್ಲ. ಸೊ ಈಗ we are gone to northern and eastern part of India. ಅವರೇನಾದ್ರು ಅಲ್ಲಿ ಚೆನ್ನಾಗಿ ಇದೇ ಥರ ಫ್ರೀ ಬೀಸ್ ಕೊಟ್ಟರೆ ಅವರು ಬರೋದಿಲ್ಲ. So then we don't know what to do. Mechanisation is not possible at all.
Sir, ಈಗ ನೀವು ಕಾಫಿ ಪ್ಲಾಂಟರ್ಸು, ಟ್ರೇಡರ್ಸು ಇದೆಲ್ಲ ಬೇರೆ ಬೇರೆ ವಿಭಾಗಗಳಿದೆ. ಇದೆಲ್ಲ ಗುರಿ ಏನೀಗ ಆ್ಯಕ್ಚುಲಿ ನೀವು ಡಿಸ್ಕಸ್ ಮಾಡಬೇಕಾದ್ರೆ ಸೇರಿದಾಗ?
ನಾವು ಸೇರಿದಾಗ ಗುರಿ Increasing consumption of coffee in India, that is the main target, and improving quality of coffee. ಎರಡು ಮೇಜರು. ಈಗ ಕ್ವಾಲಿಟಿ ಆಫ್ ಕಾಫಿಗೆ ತುಂಬ ಇಂಪಾರ್ಟೆನ್ಸ್ ಬರ್ತಿದೆ. That's how specialty coffee and specialty coffee association ಈಗ ಪಾಪ್ಯುಲರ್ ಆಗ್ತಿರೋದು. ಯಾಕೆ ಅಂದರೆ there is focus on quality coffee. Quality coffee ಕೊಟ್ಟರೆ ಆಟೋಮೆಟಿಕ್ಕಾಗಿ ನಮಗೆ ರೇಟು ಜಾಸ್ತಿ ಬರುತ್ತೆ ರೆಗ್ಯುಲರ್ ಕಮರ್ಷಿಯಲ್ ಕಾಫಿಗಿಂತ. ಆವಾಗ ನಮ್ಮ ಸರ್ವೈವಲ್ ಪಾಸಿಬಿಲಿಟಿ ಇದೆ. ಈಗ ರೆಗ್ಯುಲರ್ ಕಮರ್ಷಿಯಲಾಗಿ ಮಾರಿದರೆ ನನಗೆ ಆಲ್ಮೋಸ್ಟ್ 30-40% ಕಮ್ಮಿ ಬೆಲೆ ಬರುತ್ತೆ. So survival is not easy. That is the situation we are.
Doctors ಎಲ್ಲ ಕಾಫಿ ಟೀ ಬಿಡಿ ಅಂತಾರಲ್ಲ, ಅದಕ್ಕೆ.
ಡಾಕ್ಟರ್ಸ್ ಈಗ ದೊಡ್ಡದಾಗಿ ರೆಕಮೆಂಡ್ ಮಾಡ್ತಾ ಇದ್ದಾರೆ coffee and liver, one of the most beneficial part for liver improvement, liver survival. Coffee is one of the best ingredient to have 3 to 4 to 5 cups a day. Okay, same thing with heart conditions. Even heart doctor like Doctor Manjunath recommends 3 to 4 cups ನೀವು ಕುಡೀರಿ ನಿಮ್ಮ ಹಾರ್ಟಿಗೆ. ಏಕೆಂದರೆ ಅವರೆಲ್ಲ ರಿಸರ್ಚ್ ಪೇಪರ್ಸ್ ಓದಿರ್ತಾರೆ. ಬೇರೆ ಬೇರೆ ದೇಶದಲ್ಲೆಲ್ಲ ರಿಸರ್ಚ್ ಆಗಿದೆ, ನಮ್ಮ ದೇಶದಲ್ಲೂ ತುಂಬ ರಿಸರ್ಚ್ ಆಗಿದೆ. So coffee with black coffee preferably, because ನಾವು ಅದಕ್ಕೆ ಸಕ್ಕರೆ ಹಾಕಲ್ಲ, ಪ್ಲಸ್ ಮಿಲ್ಕ್ ಹಾಕೋದಿಲ್ಲ. ಹಿಂಗೆ ಬೇರೆ ಇಂಗ್ರೀಡಿಯೆಂಟ್ ಹಾಕ್ದಲ್ಲೇ ಕುಡಿದ್ರೆ antioxidant contents are very high. So it is very health beneficial. ನಾನು ಈಗಕ್ಕೆ 3 ವರ್ಷದಿಂದ ಸ್ಪೆಷಾಲಿಟಿ ಕಾಫಿ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದೀನಿ. ಪ್ಲಸ್ 25 ವರ್ಷದಿಂದ ನಾವು ವಾಲಂಟಿಯರ್ ಆಗಿ ಕಾಫಿ ಬೆಳವಣಿಗೆ, ಕನ್ಸಂಪ್ಷನ್ ಬೆಳವಣಿಗೆಗೆ ಹೋರಾಡ್ತಾ ಇದ್ದೀವಿ. ಈಗ we are seeing a light, little bit of light, lot of interest ಬಂದಿದೆ. Youngsters are investing money and also putting all their knowledge into producing best coffee. Cafe chains ತುಂಬ ಓಪನ್ ಆಗ್ತಾ ಇದೆ. ಈಗ ಒಳ್ಳೆ ಅಪರ್ಚುನಿಟಿ ಕಾಫಿ ಬೆಳೆಗಾರರಿಗಂತೂ ಇದು ದೊಡ್ಡ ಅಪರ್ಚುನಿಟಿ. ಏಕೆಂದರೆ ಅವರು ಒಳ್ಳೆ ಕ್ವಾಲಿಟಿ ಕಾಫಿ ಬೆಳೆದು ಮಾರಿದರೆ ಆಟೋಮೆಟಿಕ್ಕಾಗಿ ಅವರಿಗೆ ಕಷ್ಟ ಸ್ವಲ್ಪ ಕಮ್ಮಿ ಆಗುತ್ತೆ, ಏಕೆಂದರೆ ಬೆಟರ್ ಪ್ರೈಸಸ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವು ಹೋರಾಡ್ತಾ ಇರೋದು, ಅದಕ್ಕೋಸ್ಕರ ಈ ಪಬ್ಲಿಸಿಟಿ ಮಾಡ್ತಾಯಿದ್ದೀವಿ. ಇನ್ಫ್ಯಾಕ್ಟು ನಾವು ಈಗ ಮೊನ್ನೆ ಒಂದು 12-15 ಸಾವಿರ ಜನ ಬಂದರು ನಮ್ಮ ಕಾಫಿ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ಲಿಗೆ. ಬಟ್ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲಿಗೆ ಬರೋದು ಒಂದೇ ಅಲ್ಲದೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನಕ್ಕೆ ರೀಚ್ ಮಾಡಿದ್ದೀವಿ. ಇದು ಈ ಥರ ಆಗಿದೆ, ಈ ಥರ ಅಪರ್ಚುನಿಟಿ ಇದೆ, ಈ ಥರ ಕೆಲವ್ರು ಬಂದು ಡಿಬೇಟ್ ಮಾಡಿ ಪ್ಯಾನಲಿಸ್ಟ್ ಎಲ್ಲ ಒಳ್ಳೊಳ್ಳೆ ಪ್ಯಾನಲಿಸ್ಟ್ ಬಂದು ಮಾತಾಡಿದ್ನೆಲ್ಲ ರಿಲೇ ಮಾಡಿದ್ದೀವಿ. ಸೊ ಇದರಿಂದ ಒಂದು ನಾಲೆಡ್ಜ್ ಆಫ್ ಕಾಫಿ, ಕಾಫಿ ಕನ್ಸ್ಯೂಮರಿಗೂ ನೀವು ಹೇಳ್ದಂಗೆ ಹೆಲ್ತ್ ಬೆನಿಫಿಟ್ಟು ಗೊತ್ತಾಗ್ತಾ ಇದೆ. So this is the purpose of doing this event. And ನಿಮಗೆ ಅವಾಗ ಹೇಳ್ದಂಗೆ ಇಂಡಿಯಾ ಇಂಟರ್ನ್ಯಾಷನಲ್ ಕಾಫಿ ಫೆಸ್ಟಿವಲ್ನ ಇನ್ನು 10 ವರ್ಷ ಕಾಫಿ ಬೋರ್ಡ್ನವರು, ಅಂದರೆ ಕಾಮರ್ಸ್ ಮಿನಿಸ್ಟ್ರಿಯಿಂದ ನಮಗೆ ಸ್ಪೆಷಾಲಿಟಿ ಕಾಫಿ ಅಸೋಸಿಯೇಷನ್ಗೆ ಅಪ್ರೂವ್ ಮಾಡಿದ್ದಾರೆ. ಪ್ಲಸ್ ಸಪೋರ್ಟು ಕೊಡ್ತಾ ಇದ್ದಾರೆ ಕಾಫಿ ಬೋರ್ಡ್ನವರು. ಕಾಫಿ ಬೋರ್ಡ್ನವ್ರ ಸಪೋರ್ಟಿಂದ ನಾವು ಇಂಡಸ್ಟ್ರಿ ಸಪೋರ್ಟಿಂದ ಇದನ್ನು ಬೆಳೆಸಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ನಾವು ವಾಲಂಟಿಯರ್ಸ್ ಎಲ್ಲ ವರ್ಕ್ ಮಾಡ್ತಾಯಿದ್ದೀವಿ. ಈಗ ಮತ್ತೆ ಬರೋ ತಿಂಗಳಲ್ಲಿ ಇನ್ನೊಂದು ಮೀಟಿಂಗ್ ಮಾಡ್ತಾಯಿದ್ದೀವಿ. ಏಕೆಂದರೆ ಈ ವರ್ಷ ಏನಾಯಿತು, ತುಂಬ ಶಾರ್ಟ್ ಪೀರಿಯಡಲ್ಲಿ ಇದು ಡಿಸೈಡ್ ಆಯಿತು ಇವೆಂಟ್ ಮಾಡೋದು. ಬಟ್ ಈ ವರ್ಷ ಏನು ಮಾಡ್ತೀವಿ, ಒಂದು 6-8 ತಿಂಗಳು ಮೊದಲೇ ಡಿಸೈಡ್ ಮಾಡ್ತಿದ್ದೀವಿ ಯಾವ ಡೇಟಿಗೆ ನಾವು ಈ ಇವೆಂಟ್ ಮಾಡಬೇಕು. ಇನ್ನು ವರ್ಷ ವರ್ಷ ಇದೇ ಡೇಟಿಗೆ ಮಾಡಲಿಕ್ಕೆ ನಾವು ಇವೆಂಟ್ನ ಡೇಟ್ಸ್ನ ಡಿಸೈಡ್ ಮಾಡ್ತಿದ್ವಿ. ಸೊ that ಪ್ರಪಂಚದಲ್ಲಿರೋ ಬೇರೆ ಇಂಡಸ್ಟ್ರಿಯವರು, ಕಾಫಿ ಇಂಡಸ್ಟ್ರಿಯವರು ಪ್ಲಸ್ ಇಂಡಿಯನ್ ಇಂಡಸ್ಟ್ರಿಯವರು, ಕಾಫಿ ಇಂಡಸ್ಟ್ರಿಯವರು ಆ ಟೈಮಿಗೆ ಪ್ರಿಪೇರ್ ಆಗಿ ಆ ಇವೆಂಟಿಗೆ ನಾವು ಬರಬೇಕು ಅಂತ ಅನಿಸೋ ಥರ ಮಾಡ್ತಾಯಿದ್ದೀವಿ.